ದೇಶದಲ್ಲಿ ಶೇಕಡ ಅರವತ್ತೈದರಷ್ಟು ಜನರು ಮೂವತ್ತೈದು ವರ್ಷಗಳ ಒಳಗಿನ ಯುವ ಸಮುದಾಯದವರಾಗಿದ್ದಾರೆ ಈ ಹಿನ್ನೆಲೆಯಲ್ಲಿ ಯುವ ಸಮುದಾಯವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಕ್ರೀಡಾ ಕ್ಷೇತ್ರದಲ್ಲಿಯೂ ಹಲವಾರು ಯೋಜನೆಗಳನ್ನು ಕೇಂದ್ರ ಸರ್ಕಾರ ರೂಪಿಸಿದೆ ಎಂದು ಕೇಂದ್ರ ಕ್ರೀಡಾ ಸಚಿವ ಮನ್ಸುಖ್ ಮಾಂಡವಿಯಾ ಲೋಕಸಭೆಯಲ್ಲಿಂದು ಹೇಳಿದ್ದಾರೆ ಪ್ರಶ್ನೋತ್ತರ ಕಲಾಪದಲ್ಲಿ ಅವರು ಎರಡು ಸಾವಿರದ ನಲವತ್ತೇಳರ ವೇಳೆಗೆ ವಿಕಸಿತ ಭಾರತದ ಕಲ್ಪನೆ ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಯುವ ಸಮುದಾಯ ಕೇಂದ್ರಿತ ಕಾರ್ಯಯೋಜನೆಗಳನ್ನು ರೂಪಿಸಲಾಗಿದೆ ಇದಕ್ಕಾಗಿಯೇ ಮೈ ಭಾರತ್ ಯೋಜನೆ ಆರಂಭಿಸಲಾಗಿದೆ ಇದು ಯುವಕರಿಗಾಗಿ ಕೇಂದ್ರ ಸರ್ಕಾರ ಪ್ರಾರಂಭಿಸಿದ್ದ ಡಿಜಿಟಲ್ ವೇದಿಕೆಯಾಗಿದೆ ಇದರಡಿ ಹದಿನೈದರಿಂದ ಇಪ್ಪತ್ತೊಂಬತ್ತು ವರ್ಷದ ಯುವ ಸಮುದಾಯಕ್ಕೆ ವೃತ್ತಿಪರ ಮತ್ತು ಸ್ವಯಂ ಸೇವಕ ಅವಕಾಶಗಳನ್ನು ಒದಗಿಸಿ ಅವರ ಕನಸುಗಳನ್ನು ಸಾಕಾರಗೊಳಿಸಲು ಮತ್ತು ದೇಶದ ಅಭಿವೃದ್ಧಿಗೆ ಕೊಡುಗೆ ನೀಡಲು ನೆರವಾಗುತ್ತದೆ ಇದರಡಿ ಈಗಾಗಲೇ ಎರಡು ಕೋಟಿಗೂ ಅಧಿಕ ಯುವಕರು ನೋಂದಣಿ ಮಾಡಿಕೊಂಡಿದ್ದಾರೆ ಎಂದು ತಿಳಿಸಿದರು ಇದೇ ಹನ್ನೆರಡರಂದು ಯುವ ಸಮುದಾಯಕ್ಕಾಗಿ ಯುವ ದಿನವನ್ನು ಆಚರಿಸಲಾಗುತ್ತಿದೆ ಮೂರು ದಿನಗಳವರೆಗೆ ನಡೆಯಲಿರುವ ಈ ಆಚರಣೆಯಲ್ಲಿ ಐವತ್ತು ಲಕ್ಷಕ್ಕೂ ಅಧಿಕ ಯುವಕ ಯುವತಿಯರು ಭಾಗವಹಿಸಲಿದ್ದಾರೆ ವಿವಿಧ ಕ್ಷೇತ್ರಗಳಲ್ಲಿ ಸ್ಪರ್ಧೆಗಳನ್ನು ಆಯೋಜಿಸಲಾಗುತ್ತಿದೆ ಅಂತಿಮವಾಗಿ ಮೂರು ಸಾವಿರ ಯುವಕ ಯುವತಿಯರು ಆಯ್ಕೆಯಾಗಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಸಮ್ಮುಖದಲ್ಲಿ ಇವರು ವಿಕಸಿತ ಭಾರತದ ಪರಿಕಲ್ಪನೆ ಸಾಕಾರಕ್ಕೆ ಯುವ ಸಮುದಾಯದ ಕೊಡುಗೆಗಳ ಬಗ್ಗೆ ಮಾಹಿತಿ ನೀಡಲಿದ್ದಾರೆ ಎಂದರು उसके लिए सार्वजनिक माय भारत के प्लेटफॉर्म पर कंपटीशन होती है एक कंपटीशन में मुझे बताते हुए खुशी हो रही है कि देश के युवा की, की एनर्जी और देश के युवा का विजन 50 लाख से अधिक युवाओं ने तीन दिन के कार्यक्रम में जोड़ने के लिए क्विज कंपटीशन में पार्टिसिपेशन करा उसमें से कंपटीशन में निकलते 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 उन्होंने ऐसे कॉम्पिटिशन में पार्टिसिपेशन करेंगे ऐसे कॉम्पिटिशन का एक्सपर्ट लोगों के सामने प्रेजेंटेशन होगा और उसमें जो सक्सेस होकर निकलेंगे अध्यक्ष महोदय वो तीन हजार युवा दिल्ली में आएंगे प्रधानमंत्री जी के सामने दो दिन तक प्रधानमंत्री जी दो दिन उपस्थित रहेंगे और दो दिन तक विकसित भारत कैसा होना चाहिए युवाओं के विचार का विकसित भारत कैसा है उसके लिए प्रधानमंत्री जी के सामने प्रेजेंटेशन रखेंगे कि युवाओं के लिए जो एक्टिविटी हो रही है वो भारत निर्माण में विकसित भारत ರಾಷ್ಟೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತು ಅನುಷ್ಠಾನ ದೇಶಾದ್ಯಂತ ಹದಿನಾಲ್ಕು ಸಾವಿರದ ಐನೂರು ಅಸ್ತಿತ್ವದಲ್ಲಿರುವ ಸರ್ಕಾರಿ ಶಾಲೆಗಳನ್ನು ಆಧುನಿಕ ಮೂಲಸೌಕರ್ಯಗಳೊಂದಿಗೆ ಉನ್ನತೀಕರಿಸುವ ಕೇಂದ್ರ ಪ್ರಾಯೋಜಿತ ಯೋಜನೆಯಾಗಿದೆ ಕೇಂದ್ರ ಶಿಕ್ಷಣ ಖಾತೆ ರಾಜ್ಯ ಸಚಿವ ಸುಕಾಂತ ಮುಜುಮ್ದಾರ್ ಹೇಳಿದ್ದಾರೆ ಪ್ರಶ್ನೋತ್ತರ ಕಲಾಪದಲ್ಲಿ ಅವರು ವಿದ್ಯಾರ್ಥಿಗಳಲ್ಲಿ ಕಲಿಕಾಸಕ್ತಿ ಹೆಚ್ಚಿಸುವ ಸುರಕ್ಷಿತ ಮತ್ತು ಉತ್ತೇಜಕ ಕಲಿಕಾ ವಾತಾವರಣ ಸೃಷ್ಟಿಸುವ ಗುರಿ ಹೊಂದಲಾಗಿದೆ ಈ ಯೋಜನೆಯ ಅಡಿ ಆಯ್ಕೆಯಾದ ಪ್ರತಿ ಶಾಲೆಗೆ ಮೂಲ ಸೌಕರ್ಯ ನವೀಕರಿಸಿದ ಬೋಧನಾ ವಿಧಾನ ಡಿಜಿಟಲ್ ತಂತ್ರಜ್ಞಾನ ಅಳವಡಿಕೆ ಮತ್ತು ಇತರ ಸುಧಾರಣೆಗಳಿಗಾಗಿ ನಲವತ್ತರಿಂದ ಐವತ್ತು ಲಕ್ಷ ರೂಪಾಯಿಗಳ ಅನುದಾನ ದೊರೆಯುತ್ತದೆ ಇದರಿಂದ ಶಾಲೆಗಳಿಗೆ ಬೇಕಾದ ಅಗತ್ಯ ಸೌಲಭ್ಯಗಳನ್ನು ಅಳವಡಿಸಿಕೊಳ್ಳಬಹುದಾಗಿದೆ ಎಂದರು पचास करोड़ रुपए मिलते हैं ना हाँ एक ये बताओ एक विद्यालय में लगभग पचास करोड़ रुपया दिया जाता है जिसके माध्यम से हमने जो इतने अब सारे देखो बात ये कि एक विद्यालय पचास करोड़ पे दिए जाते हैं धीरे धीरे विद्यालय बनेंगे एक साल में नहीं बनते सारे ठीक बताइए आगे चलो अब सब अपने यहाँ विद्यालय बनाना चाहते हैं पीएम प्रिम्स, श्री विद्यालय बनाना चाहते हैं समय लगेगा ರಾಷ್ಟೀಯ ಯುವದಳ ಯೋಜನೆಯಡಿ ಪ್ರತಿ ರಾಜ್ಯದಲ್ಲಿ ಹದಿಮೂರು ಸಾವಿರಕ್ಕೂ ಹೆಚ್ಚು ಯುವಕರನ್ನು ನೇಮಕ ಮಾಡಿಕೊಳ್ಳಲಾಗುತ್ತಿದೆ ಎಂದು ಯುವ ವ್ಯವಹಾರ ಮತ್ತು ಕ್ರೀಡಾ ಖಾತೆ ರಾಜ್ಯ ಸಚಿವೆ ರಕ್ಷಾ ಖಡ್ಸೆ ತಿಳಿಸಿದ್ದಾರೆ ಮೂರು ಸಾವಿರಕ್ಕೂ ಹೆಚ್ಚು ನೇಮಕಾತಿ ನಡೆದಿದ್ದು ಎಂಟು ಸಾವಿರಕ್ಕೂ ಹೆಚ್ಚು ಯುವಕರನ್ನು ನೇಮಿಸಿಕೊಳ್ಳುವ ಪ್ರಕ್ರಿಯೆ ಪ್ರಗತಿಯಲ್ಲಿದೆ ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವರ್ಷದ ಯುವಕರನ್ನು ರಾಷ್ಟ ನಿರ್ಮಾಣದ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಲು ಅವರಿಗೆ ಕೌಶಲ್ಯ ತರಬೇತಿ ನೀಡಿ ಮಾಸಿಕ ಗೌರವಧನ ನೀಡಿ ದೇಶ ಸೇವೆಗೆ ಸಿದ್ದಪಡಿಸಲಾಗುತ್ತದೆ ಎಂದು ಮಾಹಿತಿ ನೀಡಿದರು जो भी योजनाएं चल रही है तो उनके साथ कोऑर्डिनेट करके ये आगे प्रोग्राम को बढ़ाते हैं सर एनएसएस जो स्कीम है वो हर स्टेट गवर्नमेंट के साथ अलाइन की हुई स्कीम है और उस वो स्कीम का यही मकसद है कि हम यूथ को नेशनल मतलब यूथ को मोबिलाइज करें नेशनल बिल, बिल्डिंग के लिए और जो हमारे यूथ क्लब है उसको एक्टिवेट करे और लीडरशिप को एनहेंस करने के लिए प्रोग्राम बनाए जाते हैं हर कॉलेजेस में एनएसएस के प्रोग्राम चल रहे हैं आज पूरे देश में धन्यवाद